ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. belagavi ಜಿಲ್ಲೆ bailhongal ತಾಲೂಕಿನ ಸಂಪಗಾವ್ ಗ್ರಾಮದ ಅರಭಾವಿ ಶ್ರೀ ದುರದುಂಡೇಶ್ವರ ಶಾಖಾ ಮಠದ ಪ್ರಥಮ ವಾರ್ಷಿಕೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರು ಬಸವಲಿಂಗ ಮಹಾಸ್ವಾಮಿಗಳು ಜಗದ್ಗುರು ಶ್ರೀ ದುರದುಂಡೇಶ್ವರ ಪುಣ್ಯಾರಣ್ಯ ಸಿದ್ಧ ಸಂಸ್ಥಾನ ಅರಭಾವಿ ಮಠ ಇವರ ಅಪ್ಪಣೆ ಮೇರೆಗೆ ಎಲ್ಲ ಕಾರ್ಯಕ್ರಮಗಳು ನಡೆದಿದ್ದು, ಭಕ್ತರ ಹೃದಯಗಳಲ್ಲಿ ಭಾವೋದ್ರೇಕ ಮತ್ತು ಸಂತೋಷವನ್ನ ಉಂಟು ಮಾಡಿದ ಪವಿತ್ರ ಕ್ಷಣವಾಗಿ ಜಗದ್ಗುರು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರು ಬಸವಲಿಂಗ ಮಹಾಸ್ವಾಮಿಗಳು ಇವರ ತುಲಾಭಾರ ಹಾಗೂ ಪಟ್ಟಾಭಿಷೇಕ ಮಹೋತ್ಸವ ಅತ್ಯಂತ ವೈಭವದಿಂದ, ಭಕ್ತಿಭಾವದಿಂದ ಮತ್ತು ಶ್ರದ್ಧೆಯಿಂದ ನೆರವೇರಿಸಲಾಯಿತು. ಕಾರ್ಯಕ್ರಮವು ಶ್ರೀ ಕ್ಷೇತ್ರದಲ್ಲಿ ಶಾಂತಿ ಮತ್ತು ಪವಿತ್ರತೆಯ ವಾತಾವರಣದಲ್ಲಿ ಜರುಗಿತು. ಬೆಳಗಿನ ಗಂಟೆಯಿಂದಲೇ ಭಕ್ತರು ಹರಿದು ಬಂದು ಭಜನೆ, ಕೀರ್ತನೆ ಮತ್ತು ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದು, ತುಲಾಭಾರ ವಿಧಿಯಲ್ಲಿ ಭಕ್ತರು ಭಾವಪೂರ್ಣವಾಗಿ ಪಾಲ್ಗೊಂಡು ತಮ್ಮ ಸೇವಾಭಾವವನ್ನ ವ್ಯಕ್ತಪಡಿಸಿದರು. ಮಹಾಸ್ವಾಮಿಗಳು ತಮ್ಮ ಆಶೀರ್ವಚನದಲ್ಲಿ ಧರ್ಮ, ನಿಷ್ಠೆ, ಸೇವೆ ಮತ್ತು ಮಾನವೀಯ ಮೌಲ್ಯಗಳ ಮಹತ್ವವನ್ನ ವಿಶದಪಡಿಸಿದರು. ಅವರ ಉಪದೇಶಗಳು ಭಕ್ತರ ಮನಸ್ಸಿನಲ್ಲಿ ಹೊಸ ಉತ್ಸಾಹ ಮತ್ತು ಆಧ್ಯಾತ್ಮಿಕ ಪ್ರೇರಣೆಯನ್ನ ತುಂಬಿದವು. ಪೂರ್ಣ ಕಾರ್ಯಕ್ರಮವು ಮಂಗಳವಾದ್ಯ, ಭಕ್ತರ ಘೋಷಣೆಗಳು ಮತ್ತು ಆಶೀರ್ವಚನಗಳೊಂದಿಗೆ ಪವಿತ್ರತೆಯ ಹಬ್ಬವಾಗಿತ್ತು. ಭಕ್ತರು ಮಹಾಸ್ವಾಮಿಗಳ ದಿವ್ಯ ಆಶೀರ್ವಾದವನ್ನ ಪಡೆದು ತಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸೌಭಾಗ್ಯ ನೆಲೆಸಲಿ ಎಂದು ಹಾರೈಸಿಕೊಂಡರು. ಈ ಒಂದು ಸಂದರ್ಭದಲ್ಲಿ ಶಾಸಕ ಬಾಬಾಸಾಹೇಬ್ ಪಾಟೀಲ್, ಶಂಕರಪ್ಪ ಸಿದ್ನಾಳ್, ಸಾತಪ್ಪ ಟೊನ್ನಿ, ಸಂತೋಷ್ ನಂದನ್ನವರ್, ರಮೇಶ್ ಗೌಡ, ಶ್ರೀಕಾಂತ್ ಉಳ್ಳೆಗಡ್ಡಿ, ಈಶ್ವರ್ ನಂದನ್ನವರ್, ಮಂಜುನಾಥ್ ಉಳ್ವಿ ಸೇರಿದಂತೆ ಊರಿನ ಹಿರಿಯರು ಉಪಸ್ಥಿತರಿದ್ದರು.